ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So yes, ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಆಂಟಿ ಅಂದರೆ ಅಮ್ಮನ ತಂಗಿ ಬಾಗ್ನ ಕೊಡೋದಕ್ಕೆ ಅಂತ ಕರೆದಿದ್ದಾರೆ. ಸೊ ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ತಂಗಿ ಮನೆಗೆ ಹೋಗಿ ತಂಗಿ ಮನೆಯಿಂದ ಹೋಗೋದು ಒಟ್ಟಿಗೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡ್ತಾ ಇದ್ದಾರೆ. ಇವಾಗ ನಾವು ನನ್ನ ತಂಗಿ ಮನೆಗೆ ಹೋಗಬೇಕು. ತುಂಬ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ಪಾಪು ನೋಡಿ, ನಾನು ಊರಿಗೆ ಹೋಗ್ತಿದ್ದೀನಿ ಅಂತ ಹೇಳಿದ ತಕ್ಷಣ ನಿದ್ದೆನೇ ಮಾಡಲಿಲ್ಲ, ಹಂಗೆ ಎದ್ದೇ ಇದ್ದ ಪಾಪ. ಬಸ್ ಹತ್ತಿ ಒಂದು ಎರಡು ಮೂರು ಸ್ಟಾಪ್ ಆಯ್ತು ಅಷ್ಟೇ ಹೋಗಿದ್ದು, ಅಷ್ಟು ಬೇಗ ನಿದ್ದೆ ಮಾಡಿಬಿಟ್ಟ ಪಾಪ. ನೋಡಿ, ನಿದ್ದೆ ಮಾಡೇ ಬಿಟ್ಟ. ನಾನು ನಿದ್ದೆ ಮಾಡಲ್ಲ, ಅಣ್ಣವ್ರ ಮನೆಗೆ ಹೋಗ್ತಿದ್ದೀನಿ ಅಂತ ಅಂದ್ಕೊಂಡಿದ್ದ. ಸೊ ನಮ್ಮ ತಂಗಿ ಮನೆಗೆ ಹೋಗಿ ಅಲ್ಲಿಗೂ ಸ್ವಲ್ಪ ಅವಳಿಗೆ ಹೆಲ್ತ್ ಇಶ್ಯೂಸ್ ಇತ್ತು, ಅವಳನ್ನ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಮತ್ತು ಅಲ್ಲಿಂದ ಈಗ ನಾವು ಊರಿಗೆ ಹೊರಟ್ವಿ. ಇಲ್ಲಿ ನೋಡಿ, ನನ್ನ ಮಗಳು ಏನು ಕುಣಿತಾ ಇದ್ದಾಳೆ, ಫುಲ್ ಖುಷಿಯಾಗೋಯ್ತು ಅವಳಿಗೆ. ನಾನು ಅವಳು ಬರಲ್ಲ, ಅವಳು ಹಠ ಮಾಡ್ತಾಳೆ, ನಾವು ಚೆನ್ನಾಗಿ ಕರೆಕ್ಟಾಗಿರಲ್ಲ, ತುಂಬ ಅಳ್ತಾಳೆ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು ಅಣ್ಣಂದಿರ ಜೊತೆಗೆ ಎಲ್ಲ. ಹಾಗೆ ಈಗ ಅಲ್ಲಿ ನಮ್ಮ ಆಂಟಿ ಮನೆಗೆ ಹೋಗ್ತಿರೋದ್ರಿಂದ ಅಲ್ಲಿ ನಮ್ಮ ಆಂಟಿಯವ್ರ ಹಸ್ಬೆಂಡ್ಗೆ ಅಂದರೆ ನಮ್ಮ ಚಿಕ್ಕಪ್ಪಂಗೆ ಐದಾರು ಜನ ಅಕ್ಕ ತಂಗಿದಿರಿದ್ದಾರೆ. ಸೊ ಅವರು ಎಲ್ಲ ಬರ್ತಾ ಇದ್ದಾರೆ. ನೋಡಬೇಕು, ಅವರೆಲ್ಲರೂ ಜಾಸ್ತಿ ಜನ ಆದಾಗ ಇವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೋ ಗೊತ್ತಿಲ್ಲ. ಹೋಗೋ ದಾರೀಲಿ ತುಂಬ ಲೇಟ್ ಆಯಿತು, ನೈಟ್ ಆಯಿತು. ಸೊ ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಒಂದು ಹೋಟ್ಲಲ್ಲಿ ನಿಲ್ಸಿದ್ರೆ, ಇವ್ರು ನೋಡಿದ್ರೆ ಮಕ್ಕಳೆಲ್ಲ ನಮಗೆ ಬಟರ್ ನಾನ್ ಬೇಕು ಅಂತ ಕೇಳಿದ್ರು, ಅಲ್ಲಿ ಸಿಗಲಿಲ್ಲ. ಸೊ ಹಾಗಾಗಿ ಬೇರೆ ಕಡೆಗೆ ಬಂದು ಊಟ ಸಹ ಮಾಡಿಕೊಂಡು ಮತ್ತೆ ಹೊರಟ್ವಿ ಅಲ್ಲಿಂದ ಎಲ್ಲರೂ. ನಮ್ಮ ಪಾಪು ಇಡ್ಲಿ ಕೇಳ್ತಿದ್ದಾನೆ, ನನ್ನ ತಂಗಿ ಮಕ್ಕಳು ಬಟರ್ ನಾನ್ ಬೇಕು ಅಂತ ಕೇಳ್ತಿದ್ದಾರೆ. ಯಾರ್ಯಾರಿಗೆ ಏನೇನು ಕೊಡ್ಸು ಅಂತಲೇ ಗೊತ್ತಾಗಲಿಲ್ಲ. ಕೊನೆಗೆ ಇಡ್ಲಿ ಸಿಗಲಿಲ್ಲ. ಸೊ ಹಾಗಾಗಿ ಬಟರ್ ನಾನ್ ಮಾತ್ರ ಕೊಡಿಸಿ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ ಊರಿಗೆ. ಸೊ ಇವ್ರದ್ದೆಲ್ಲ ಮುಗಿಸ್ಕೊಂಡು ಊರಿಗೆ ಹೋಗಿ ತಲುಪೋ ಅಷ್ಟರಲ್ಲಿ ಆಲ್ಮೋಸ್ಟ್ 11:10 ಆಗೋಗ್ಬಿಟ್ಟಿತ್ತು. ಸೊ ಊರಿಗೆ ಹೋಗ್ತಾ ಆನ್ the way ಶಿರಾದಲ್ಲಿ ಇದು ಮುಸ್ಲಿಮ್ ಅವ್ರದ್ದು ಹಬ್ಬ ಇತ್ತಲ್ಲ, ಸೊ ಎಲ್ಲ ನೋಡಿ ಹೆಂಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಕರ್ನಾಟಕನೇ ಹಿಂಗೆ ಅನಿಸುತ್ತೆ, ಎಲ್ರಿಗೂ ಅಡ್ಜಸ್ಟ್ ಆಗಿಬಿಡುತ್ತೆ. ಸೊ ಎಸ್, ಊರಿಗೆ ರೀಚ್ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲರೂ ಎದ್ದು ಇವತ್ತು ಬಾಗ್ನ ಕೊಡ್ತಾರೆ. ಸೊ ಇಸ್ಕೊಂಡು ಹೋಗಬೇಕು. ನೋಡಿ, ನನ್ನ ಸೊಸೆ ಹಾಯ್ ಮಾಡು ಅಂದರೆ ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಿದ್ದಾಳೆ. ನನ್ನ ಮಗನೂ ಮಲಗಿ ಎದ್ದ. ಈ ಕಡೆ ನಮ್ಮ ಆಂಟಿ ಆಲ್ರೆಡಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲ ಮಾಡಿದ್ದು. ನಮ್ಮ ಕಡೆ ಹೂರಣ ಹಾಕಿ ಕರ್ಜಿಕಾಯಿ ಥರ ಮಾಡಿ ತಿಲ್ಸೋದನ್ನು ಕರ್ಗಡುಬು ಅಂತ ಹೇಳ್ತಾರೆ. ಸೊ ಸ್ವೀಟಾಗೆ ಕರ್ಗಡುಬು ಅಂತ ಮಾಡಿದರು. ಸೊ ಅಡುಗೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ನಮ್ಮ ಆಂಟಿ ನಾದಿನಿಯವರೆಲ್ಲರೂ ಬಂದರು. ಎಲ್ಲರೂ ಸೀರೆ ನೋಡ್ತಾಯಿದ್ರು, ಯಾವ್ದು ತೊಗೊಳ್ಬೇಕು ಏನು ಅಂತ. ಇವು ನನ್ನ ತಮ್ಮನ ಮಗ, ನನ್ನ ಅಳಿಯ. ಸೊ ಎಲ್ಲರೂ ಒಂದೊಂದು ಸೆಲೆಕ್ಟ್ ಮಾಡಿಕೊಂಡು ಉಟ್ಕೊಂಡು ಹೋಗಿ ಅಂತ ಹೇಳಿದ್ರು ನಮ್ಮ ಆಂಟಿ. ಸೊ ಹಾಗಾಗಿ ಎಲ್ಲರೂ ಉಟ್ಕೊಂಡ್ರು ಸ್ಯಾರಿನ. ಸೊ ಅವ್ರು ಉಟ್ಕೊಂಡಿರೋ ಸ್ಯಾರಿಗಳೆಲ್ಲ ನೀವು ನೋಡ್ತಾ ಇರ್ಬೋದು, ನಮ್ಮ ಅಭಿಷ್ಣಾ ಕಲೆಕ್ಷನ್ ಪೇಜಲ್ಲೇ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಇಷ್ಟಪಟ್ಟರು. ಹಾಗೆ ಇನ್ನು ನಮಗೂ ಬೇಕು ಅಂತ ಅವರು ಕೂಡ ನನಗೆ ಆರ್ಡ್ರ್ ಮಾಡಿ ತರಿಸ್ಕೊಂಡ್ರು. ತುಂಬ ಖುಷಿ ಆಯಿತು, ಎಲ್ಲರೂ ಚೆನ್ನಾಗಿತ್ತು ಮತ್ತು ಮತ್ತೆ ಕೇಳಿ ತರಿಸ್ಕೊಂಡಿದ್ದು. ಹಾಗೆ ಅವರಲ್ಲೇ ಒಂದಿಬ್ಬರು ಮೂರು ಜನ ನೋಡಿದವರು ಕೂಡ ನಮಗೂ ಬೇಕು ಅಂತ ತರಿಸ್ಕೊಂಡ್ರು.
ಸೊ ಇವಾಗ ಇವರೆಲ್ಲ ರೆಡಿ ಆಗಿಬಿಟ್ಟು ಬಾಗಿನ ತೊಗೊಳೋದಕ್ಕೆ ಅಂತ ಕೂತಿದ್ದಾರೆ. ಸೊ ಹೆಣ್ಮಕ್ಳಿಗೆ ಹಂಗೆಲ್ಲ ಮನೆಗೆ ತವ್ರ ಮನೆ ಬಾಗಿನ ಅಂದ್ರೇ ಖುಷಿ ಆಗುತ್ತೆ. ತವ್ರ ಮನೆಗೆ ಹೋಗೋದು ಅಂದ್ರೇ ಖುಷಿ. ಗಂಡನ ಮನೇಲಿ ಗಂಡನ ಮನೆಯವರು ಅಥವಾ ಗಂಡ ಎಷ್ಟೇ ಚೆನ್ನಾಗಿ ನೋಡ್ಕೊಳ್ತಾರೆ, ಎಷ್ಟೇ ಚೆನ್ನಾಗಿ ಆರೈಕೆ ಮಾಡ್ತಾರೆ ಅಂದ್ರೂ, ಅವ್ರು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಸಹ ಅಮ್ಮನ ಮನೆ, ತವ್ರ ಮನೆ, ನನ್ನ ಅಪ್ಪ, ನಮ್ಮಮ್ಮ, ಅಣ್ಣ, ತಮ್ಮಂದಿರಂದರೆ ಖುಷಿನೇ ಬೇರೆ, ಆ ಬಾಂಧವ್ಯನೇ ಬೇರೆ. ಸೊ ಒಂದೊಂದು ಸರಿ ಅನಿಸುತ್ತೆ, ಪಾಪ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ ಯಾರೂ ಇಲ್ಲದೆ ಇರೋರು ಏನು ಮಾಡ್ತಾರೆ? ಅದರಲ್ಲೂ ಹೆಣ್ಮಕ್ಳು ಹೇಗೆ ಈ ಥರ ಪ್ರತಿಯೊಬ್ಬರು ಅಕ್ಕಪಕ್ಕದವರೆಲ್ಲ ಬಾಗಿನ ತೊಗೊಳೋದಕ್ಕೆ ಅಂತ ಹೋಗ್ತಾ ಇರ್ಬೋದು, ಅಥವಾ ಅಪ್ಪ ಅಮ್ಮಂದಿರು ಬಾಗಿನ ತೊಗೊಂಡು ತಮ್ಮ ಮನೆಗೆ ಬರ್ತಾ ಇರೋದನ್ನು ನೋಡಿದ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ. ಸೊ ಅಂಥವ್ರನ್ನ ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ, ಪಾಪ ಅಲ್ವಾ ಅಂತ. ಸೊ ಯಾರೂ ಇಲ್ಲದೆ ಹೆಂಗೆ ಅವ್ರು ಸರ್ವೈವ್ ಮಾಡ್ತಾ ಇರ್ತಾರೆ ಅಂತಲೂ ಅನಿಸುತ್ತೆ. ಅಂಥವ್ರಿಗೆಲ್ಲ ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ದೇವ್ರು ಕೊಟ್ಟಿರ್ತಾನೆ ಅನಿಸುತ್ತೆ ಮೊದಲೇ. ಸೊ ಹಾಗಾಗಿ ಅದೆಲ್ಲ ಅವರೆಲ್ಲ ಸರ್ವೈವ್ ಮಾಡ್ತಾ ಇರ್ತಾರೆ ಅನಿಸುತ್ತೆ. ಸೊ ನೋಡಿ, ಇಲ್ಲಿ ನಮ್ಮ ಆಂಟಿ ಎಲ್ರಿಗೂ ಬಾಗ್ನ ಕೊಡ್ತಿದ್ದಾರೆ. ನಮ್ಮ ಕಡೆ ಬಾಗ್ನ ಅಂದರೆ ನಾರ್ಮಲಾಗಿ ಅಕ್ಕಿ ಮತ್ತು ಹಣ್ಣುಗಳು, ಬಳೆ, ಸೀರೆ ಮತ್ತು ಒಂದು ಬ್ಲೌಸ್ ಪೀಸ್ ಸಹ ಕೊಡ್ತಾರೆ. ಹಾಗೆ ನಮ್ಮ ಕಡೆ ಅಂಗ್ದಾರ ಅಂತ ಮಾಡ್ತಾರೆ. ಮೂರು ಎಳೆಯಾಗಿ ಒಂದು ವೈಟ್ ಕಲರ್ ದಾರ ತೊಗೊಂಡು ಆ ದಾರಕ್ಕೆ ಅರಿಶಿನ ಕುಂಕುಮ ಎರಡು ಹಚ್ಚಿ ಹೆಣ್ಮಕ್ಳು ತಾಳಿ ಕಟ್ತಾರೆ. ಸೊ ಹಾಗಾಗಿ ಆ ಥರ. ಮತ್ತು ಬಾಗಿನ ಎಲ್ಲ ಕೊಟ್ಟಾದಮೇಲೆ ನೋಡಿ, ಎಲ್ಲರೂ ಒಂದೊಂದು ಎಲೆ ಅಡಿಕೆ, ಸ್ವಲ್ಪ ಅಕ್ಕಿನ ವಾಪಸ್ ಹಾಕ್ತಿದ್ದಾರೆ. ಸೊ ಆ ಥರ ಹಾಕಬೇಕಂತೆ, ಪೂರ್ತಿ ತೊಗೊಂಡು ಹೋಗ್ಬಾರ್ದು. ಒಂದು ಎಲೆ, ಒಂದು ಅಡಿಕೆ, ಹಾಗೆ ಸ್ವಲ್ಪ ಅಕ್ಕಿನ ಮತ್ತೆ ವಾಪಸ್ ಹಾಕಬೇಕು ಅಂತ ಹೇಳ್ತಾರೆ. ನೋಡಿ, ಈಗ ಎಲ್ಲರೂ ಉಟ್ಕೊಂಡು ರೆಡಿಯಾಗಿ ಮಡ್ಲಕ್ಕಿ ಎಲ್ಲ ಹಾಕಿಸ್ಕೊಂಡು ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇದ್ದಾರೆ. ಸೊ ನಾರ್ಮಲಾಗಿ ನಮ್ಮ ಕಡೆ ಹೆಂಗೆ ಅಂದರೆ, ಮಡ್ಲಕ್ಕಿ ತೊಗೊಂಡು ಹೊರ್ಗಡೆ ಬಂದಮೇಲೆ ಮತ್ತೆ ಒಳಗಡೆ ಹೋಗಂಗಿಲ್ಲ. ಸೊ ಹಾಗಾಗಿ ಎಲ್ಲ ಆಚೆ ಬಂದು ಮಡ್ಲಕ್ಕಿನೆಲ್ಲ ಆಚೆನೇ ಇಟ್ಟು ಕೂತ್ಕೊಳ್ತಾರೆ. ಸೊ ನೆಕ್ಸ್ಟ್ ಅವ್ರದ್ದೆಲ್ಲ ಮುಗೀತು. ಇವಾಗ ನಮಗೆ ಬಾಗಿನ ಕೊಡಬೇಕು ಅಂತ ನನ್ನ ತಮ್ಮನ ವೈಫ್ ಇವಳು. ಸೊ ಅವಳು ನಮಗೆಲ್ಲ ಬಾಗಿನ ಕೊಡ್ತಿದ್ದಾಳೆ. ಖುಷಿ ಅನಿಸುತ್ತೆ, ನಮ್ಮಮ್ಮನ ಅಕ್ಕ ತಂಗಿದಿರು ಸಹ ನಮಗೆ ಬಾಗಿನ ಕೊಡ್ತಾರೆ ಅಂದರೆ ಅದೇ ಖುಷಿ. ಸೊ ಒಬ್ಬೊಬ್ರು ಅಕ್ಕ ತಂಗಿದಿರು ಇರ್ತಾರೆ, ಅಕ್ಕ ತಂಗಿದಿರ ಮಕ್ಕಳಿಗೆ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಸೊ ಆ ಥರ ಇರುತ್ತೆ. ಬಟ್ ನಮ್ಮ ಮನೇಲಿ ನಮ್ಮಮ್ಮಂದಿರು ನಾಲ್ಕು ಜನ ಅಕ್ಕ ತಂಗಿದಿರು, ಅವ್ರು ನಾಲ್ಕು ಜನಕ್ಕೆ ನಾವು ಮೂರೇ ಜನ ಹೆಣ್ಮಕ್ಳು. ಸೊ ಹಾಗಾಗಿ ನಾಲ್ಕು ಜನ ಅಕ್ಕ ತಂಗಿರು ಸಹ ಬಾಗಿನ ಕೊಡ್ತಾರೆ ಪ್ರತಿ ಗೌರಿ ಹಬ್ಬಕ್ಕೂ. ಅದಕ್ಕಿಂತ ಇನ್ನೇನು ಬೇಕು ನಮಗೆ, ಅಷ್ಟೇ ಸಾಕು ಅನಿಸುತ್ತೆ. ಹೆಣ್ಮಕ್ಳು ಬಯಸೋದನ್ನೇ ಅಷ್ಟೇ ಅಲ್ವಾ? ಇವಳು ನೋಡಿ, ದೊಡ್ಡ ಮಗಳು, ನಮ್ಮ ಮಗಳು ಕುತ್ಕೊಬಿಟ್ಟಿದ್ದಾಳೆ ಇವಳೇ ದೊಡ್ಡ ಮನುಷ್ಯಳ ಥರ, ಅವಳಿಗೂ ಬಾಗಿನ ಕೊಡಬೇಕು ಅಂತ. ಏನು ಸುಮ್ಮನೆ ಕುತ್ಕೊಳ್ತಾನೆ ಇಲ್ಲ. ಆ್ಯಕ್ಚುಲಿ ನಾವು ಕರ್ಕೊಂಡು ಬರ್ಬೇಕಾದ್ರೆ ಅಂದ್ಕೊಂಡು ತುಂಬ ಹಠ ಮಾಡ್ತಾಳೆ ಅಂತ, ಬಟ್ ಹಠ ಮಾಡಿಲ್ಲ. ಸೊ ಇಲ್ಲಿ ನೋಡಿ, ನಮ್ಮ ಆಂಟಿ ಎಷ್ಟೊಂದು ಜನ ಬಾಗಿನ ಕೊಡಬೇಕಲ್ಲ, ಸೊ ನಾವು ಮೂರು ಜನ, ಅವ್ರು ಐದು ಜನ, ಎಂಟು ಜನ ಬಾಗಿನ ಕೊಡಬೇಕು ಅಂತ ಅಕ್ಕಿ ಚೀಲನೆ ತೊಗೊಂಡು ಮುಂದೆ ಇಟ್ಕೊಬಿಟ್ಟಿದ್ರು. ಅದನ್ನು ನೋಡಿ ನಗು ಬರ್ತಾಯಿತ್ತು ನಮಗೆ. ಅಕ್ಕಿ ಚೀಲನೆ ತೊಗೊಂಡು ಮುಂದೆ ಇಟ್ಕೊಂಡು ಬಾಗಿನ ಕೊಡ್ತಾ ಇದ್ದಾರೆ ಮುಂದಕ್ಕೆ ಅಂತ. ಏನಿಲ್ಲ ಅಂದರೂ ಅವ್ರ ಮನೇಲಿ ಈ ಸರಿ ಒಂದು 10ರಿಂದ 15 ಕೆಜಿ ಆದರೂ ಅಕ್ಕಿ ಫುಲ್ ಖಾಲಿಯಾಗಿರುತ್ತೆ, ಅಷ್ಟು ಬಾಗಿನ ಕೊಟ್ಟರು ಎಲ್ರಿಗೂ.
ನಮ್ಮ ಆಂಟಿ ನಮಗೂ ಕೂಡ ಸ್ಯಾರಿ ತೊಗೊಳ್ಳಿ ಅಂತ ಹೇಳಿದ್ರು. ಬಟ್ ನಮಗೆ ಎಲ್ಲರೂ ಸ್ಯಾರಿ ಕೊಡೋದಂದರೆ ಎಷ್ಟು ಸ್ಯಾರಿ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು, ಸೊ ಹಂಗಾಗಿ ನಾನು, ನನ್ನ ತಂಗಿ, ಇನ್ನೊಬ್ಳು ಲಾಸ್ಟ್ ತಂಗಿ ಡ್ರೆಸ್ ತೊಗೊಂಡ್ವಿ. ನನ್ನ ತಂಗಿ ಅಂದರೆ ನಮ್ಮ ಆಂಟಿ ಮಗಳು, ಅವಳು ಸ್ಯಾರಿ ತೊಗೊಂಡಿದ್ದಾಳೆ, ಸ್ಯಾರಿನೇ ಉಟ್ಕೊಂಡು ಕೂತಿದ್ದಾಳೆ. ಬಟ್ ನಮಗೆಲ್ಲರೂ ಕೊಡೋದು ಡ್ರೆಸ್, ಸ್ಯಾರಿ ತೊಗೊಂಡು ಉಟ್ಕೊಳ್ಳೋಲ್ಲ ಏನಿಲ್ಲ, ಸುಮ್ಮನೆ ವೇಸ್ಟಲ್ಲ, ಡ್ರೆಸ್ ಆದರೆ ಹಾಕ್ಕೊಳ್ತೀವಿ ಅಂತೇಳಿ ನಾವಿಬ್ಬರು ಡ್ರೆಸ್ ತೊಗೊಂಡ್ವಿ. ನಾವೇ ಆರ್ಡರ್ ಮಾಡ್ಕೊಂಡು ತೊಗೊಂಡ್ವಿ. ನಿಮ್ಗೆ ಯಾವ್ದು ಬೇಕೋ ಅದು ತೊಗೊಳ್ಳಿ, ತೊಗೊಂಡು ಬನ್ನಿ, ಬಂದಮೇಲೆ ಕಾಸು ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಗೆ ಇಷ್ಟ ಆಗಿದೆ, ನಾವು ತೊಗೊಂಡೋಗಿದ್ವಿ. ಸೊ ಅದನ್ನೇ ಸಹ ವೇರ್ ಮಾಡಿ ನಾವು ಮಡ್ಲಕ್ಕಿನ ಹಾಕಿಸ್ಕೊಂಡ್ವಿ. ತುಂಬ ಖುಷಿ ಆಯಿತು.
ಸಿಕ್ಬೇಕಾಯ್ತು ಕಣಕ, ಬರೇ ಮಡ್ಲಕ್ಕಿ ಉಟ್ಕೊಂಡಿರವಲ್ಲ, ಒಂದೊಂದು ಇಕ್ಬೇಕಾಯ್ತು ಮನೆಗಿದ್ರೆ.
ನಿಶಾ. ಸೊ ನೋಡಿ, ನಾವು ಕೂಡ ಎಲ್ಲರೂ ಬಾಗಿನ ತೊಗೊಂಡು ಆಚೆ ಬಂದ್ವಿ. ಎಲ್ಲ ಊಟ ಎಲ್ಲ ಮುಗ್ದಿತ್ತು. ಸೊ ಹೊರಟ್ವಿ ನಾವು ಇವಾಗ ಮನೆಗೆ. ತುಂಬ ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು, ಯಾಕಂದರೆ ಅಲ್ಲಿ ಬಿಟ್ಟಾಗಲೇ ಲೇಟ್ ಆಗಿತ್ತು. ಮತ್ತು ಮಕ್ಳುಗಳು ಯಾರೂ ಅಲ್ಲಿ ಸರಿಯಾಗಿ ಊಟ ಮಾಡಲಿಲ್ಲ. ಮಾರ್ನಿಂಗ್ ತಿಂದಿದ್ದು, ನಾವು ಆಫ್ಟರ್ನೂನ್ ಬಿಟ್ಟಾಗ 2 ಓ ಕ್ಲಾಕ್ ಆಗಿತ್ತು. ಯಾರೂ ತಿನ್ನಲಿಲ್ಲ, ಲೇಟಾಗಿ ತಿಂದಿದ್ರು ಮಾರ್ನಿಂಗ್ ಅಂತ. ಸೊ ಹಾಗಾಗಿ ನನ್ನ ಮಗ ಅಂತೂ ಫಸ್ಟ್ ಇಡ್ಲಿ ಇಡ್ಲಿ ಅಂತಲೇ ಇದ್ದ. ಸೊ ಹಾಗಾಗಿ ಮಧ್ಯದಲ್ಲಿ ನಿಲ್ಲಿಸಿ ಅವ್ನಿಗೊಂದು ಸ್ವಲ್ಪ ಇಡ್ಲಿ ತಿನ್ನಿಸಿ, ನಾವು ಸ್ವಲ್ಪ ಸ್ನ್ಯಾಕ್ಸ್ ಇತ್ತು ಅಲ್ಲಿ ತಿನ್ಕೊಂಡ್ವಿ. ನನ್ನ ಮಗಳು ನೋಡಿ ಇಲ್ಲಿ ಫುಲ್ ಡ್ಯಾನ್ಸ್ ಮಾಡ್ತಿದ್ದಾಳೆ, ಕತ್ತೆಲ್ಲ ಅಲ್ಲಾಡಿಸ್ಕೊಂಡು. ನಾವಿನ್ನೇನು ಮನೆಗೆ ರೀಚ್ ಆಗಬೇಕು ಅನ್ನೋ ಟೈಮಲ್ಲಿ ತುಂಬ ಜೋರಂದರೆ ಜೋರಾಗಿ ಮಳೆ ಬರ್ತಾಯಿತ್ತು. ಆ್ಯಸ್ ಯೂಶ್ವಲ್ ಮಳೆ ಬಂದಾಗ ನೆಲಮಂಗ್ಲದಿಂದ ಜಾಲಹಳ್ಳಿ ಕ್ರಾಸ್ವರೆಗೂ ಜಾಮ್ ಇದ್ದೇ ಇರುತ್ತೆ. ಸೊ ಆ ಜಾಮು ಕೂಡ ದಾಟ್ಕೊಂಡು ನಾವು ಮನೆಗೆ ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಯಿತು. ನಮ್ಮ ಹಸ್ಬೆಂಡ್ ಬಂದು ನಮ್ಮನ್ನ ಪಿಕ್ ಮಾಡಿದ್ರು. ಸೊ ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.